ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್. ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ನಮಗೆ ಸ್ವಾತಂತ್ರ್ಯ ಸಂಗ್ರಾಮ ಅಂದ ತಕ್ಷಣ ನಮ್ಮ ಮನಸ್ಸಿಗೆ ಬರುವಂಥವರು ಬಾಪೂಜಿ. ಎಲ್ಲರಿಗೂ ಅವರು ಮಹಾತ್ಮ ಗಾಂಧಿ, ಆದರೆ ಮಕ್ಕಳಿಗೆ ಅವರು ಬಾಪೂಜಿ ಅಂತಲೇ ನಾವು ಅಂತೀವಿ. ನಮ್ಮ ರಾಷ್ಟ್ರಪಿತ ಅಂತ ನಾವು ಅವರಿಗೆ ಹೆಚ್ಚಿನ ಒಂದು ಗೌರವವನ್ನು ನೀಡ್ತೀವಿ. ಸಾಮಾನ್ಯವಾಗಿ ಅವರನ್ನು ರಾಷ್ಟ್ರ ಭಕ್ತರು ಅಥವಾ ಅಹಿಂಸಾವಾದಿ, ಖಾದಿಯನ್ನು ಧರಿಸ್ತಿರೋ ಅಂಥವರು ಅಂತೆಲ್ಲ ಸಾಮಾನ್ಯವಾಗಿ ಅದೆಲ್ಲ ಬೇರೆ ಬೇರೆ ದೃಷ್ಟಿಕೋನದಲ್ಲಿ ಜನಸಾಮಾನ್ಯರು ಅವರನ್ನು ನೋಡೋದಾದರೆ, ವೈಜ್ಞಾನಿಕ ದೃಷ್ಟಿಕೋನದಿಂದ ಮಹಾತ್ಮ ಗಾಂಧಿಯವರನ್ನು ನಾವು ಬೇರೆ ರೀತಿಯೇ ನೋಡಬಹುದು. ಮಹಾತ್ಮ ಗಾಂಧಿಯವರು ಒಬ್ಬ ವಿಜ್ಞಾನಿಯ ಥರ ಅವರ ಜೀವನವನ್ನು ಅವರು ಕಳೆದರು. ಮೈ ಎಕ್ಸ್ಪರಿಮೆಂಟ್ ವಿತ್ ಟ್ರೂತ್, ನನ್ನ ಸತ್ಯಾನ್ವೇಷಣೆ ಅನ್ನೋ ಒಂದು ಅವರ ಪುಸ್ತಕದಲ್ಲಿ, ಜೀವನ ಚರಿತ್ರೆಯಲ್ಲಿ ಬಹಳಷ್ಟು ಪ್ರಯೋಗಗಳನ್ನು ಅವರು ಮಾಡ್ಕೊಳ್ತಾ ಬಂದಿದ್ದಾರೆ. ಪ್ರಯೋಗಗಳು ನಿಜವಾಗಲೂ ಒಬ್ಬ ವಿಜ್ಞಾನಿ ಯಾವ ರೀತಿ ಸಂಶೋಧನೆಯನ್ನು ಕೈಗೊಳ್ತಾರೆ ಅದೇ ಮಟ್ಟದಲ್ಲಿ ಅಷ್ಟೇ ಉತ್ಕೃಷ್ಟವಾಗಿ ಅವರು ಬಹಳಷ್ಟು ಸಂಶೋಧನೆಗಳನ್ನು ಮಾಡಿದ್ರು ಜೀವನದಲ್ಲಿ. ಅದಕ್ಕೆ ಸಂಶೋಧನೆಗೆ ತಮ್ಮನ್ನು ತಾವೇ ಅಳವಡಿಸ್ಕೊಂಡ್ರು. ಅದರಿಂದ ಬರುವಂತಹ ರಿಸಲ್ಟ್ಸ್ ಏನಿದೆ, ಫಲಿತಾಂಶಗಳು, ಅದನ್ನು ಜನಸಾಮಾನ್ಯರಿಗೆ ತಿಳಿಸಿದ್ರು. ಹಾಗಾಗಿ ಅವರನ್ನೊಬ್ಬ ವಿಜ್ಞಾನಿಯಂತೆ ನಾವು ನೋಡೋದಾದರೆ, ವಿಜ್ಞಾನ ಅನ್ನೋದು ಸರ್ಚ್ ಫಾರ್ ಅ ಟ್ರೂತ್ ಅಂತ ಅನ್ಬೋದು, ಸತ್ಯದ ಅನ್ವೇಷಣೆಯ ವಿಜ್ಞಾನ. ಹಾಗಾಗಿ ವಿಜ್ಞಾನಿಗಳು ಯಾರು ಬೇಕಾದರೂ ಆಗಬಹುದು. ವಿಜ್ಞಾನಿಗಳು ಅಂದ ತಕ್ಷಣ ಅವರು ಯಾವುದೋ ಒಂದು ವಿಶ್ವವಿದ್ಯಾನಿಲಯದಲ್ಲಾಗು ಅಥವಾ ಯಾವುದೋ ಒಂದು ಸಂಶೋಧನಾ ಕೇಂದ್ರದಲ್ಲಿ ಇರುವವರು ಮಾತ್ರ ವಿಜ್ಞಾನಿಗಳಲ್ಲ. ಪ್ರತಿಯೊಬ್ಬರು ವಿಜ್ಞಾನಿಗಳಾಗಬಹುದು ಜೀವನದಲ್ಲಿ. ಗೃಹಿಣಿಯರಾಗ್ಬೋದು, ವೈದ್ಯರು, ವಕೀಲರು, ಇಂಜಿನಿಯರ್ಗಳು, ಎಲ್ಲ ಜನಸಾಮಾನ್ಯರು. ಅಂದರೆ ನಾವು ನೋಡುವ ದೃಷ್ಟಿಕೋನ, ಅದರ ವಿಷನ್ ಇದೆಯಲ್ಲ, ಅದು ಬೇರೆ ಬೇರೆ ದೃಷ್ಟಿಕೋನದಲ್ಲಿ ಒಂದು ವ್ಯಕ್ತಿಯನ್ನು, ಒಂದು ವಸ್ತುವನ್ನು, ಒಂದು ಸಂದರ್ಭವನ್ನು ವಿಶ್ಲೇಷಣೆ ಮಾಡಿದಾಗ ನಾವು ವಿಜ್ಞಾನಿಗಳಾಗ್ತಾ ಬರ್ತೀವಿ. ಅಂದರೆ ನಾವು ಸತ್ಯವನ್ನು ಅನ್ವೇಷಣೆ ಮಾಡ್ತಾ ಬರ್ತೀವಿ. ಮಹಾತ್ಮ ಗಾಂಧೀಜಿಯವರು ಅಂದ ತಕ್ಷಣ ನಮಗೆ ಜ್ಞಾಪಕ ಬರೋದು ಉಪವಾಸ. ಉಪವಾಸಕ್ಕೆ ಹೇಳಿ ಮಾಡಿಸಿದಂಥ ಒಬ್ಬ ರೋಲ್ ಮಾಡೆಲ್ ಅವರು ಅಂತ ಹೇಳ್ಬೋದು. ಏಕೆಂದರೆ 21 ದಿನಗಳ ಉಪವಾಸವನ್ನು ಅವರು ಮಾಡ್ತಾಯಿದ್ರು, ಸಸ್ಯಾಹಾರವನ್ನು ಸೇವನೆ ಮಾಡ್ತಾಯಿದ್ರು. ಯಾವುದೇ ಒಂದು ಸಂದರ್ಭದಲ್ಲಿ ಪಶ್ಚಾತ್ತಾಪಕ್ಕೆ ಒಳಗಾಗಬೇಕು ಅಂತಂದಾಗ ಅಥವಾ ಪ್ರಾಯಶ್ಚಿತ್ತ ಅಂತ ನಾವೇನು ಹೇಳ್ತೀವಿ, ಅಂಥ ಸಂದರ್ಭದಲ್ಲಿ ಯಾರದೋ ತಪ್ಪು ಮಾಡಿದಾಗ ಇವರು ಉಪವಾಸ ಮಾಡ್ತಾಯಿದ್ರು. ಇದನ್ನು ನೋಡಿದಂಥ ಜನಕ್ಕೆ ಅವರು ಮುಂದಿನ ದಿನದಲ್ಲಿ ತಪ್ಪು ಮಾಡಬಾರ್ದು, ಏಕೆಂದರೆ ನಾನು ತಪ್ಪು ಮಾಡಿದ್ರೆ ಮಹಾತ್ಮರು ಉಪವಾಸ ಮಾಡ್ತಾರೆ ಅನ್ನುವುದು ಗೊತ್ತಿದ್ದರಿಂದ ಆದಷ್ಟು ತಮ್ಮ ಸುತ್ತಮುತ್ತಲಿನಲ್ಲಿ ಈ ರೀತಿಯ ಒಂದು ಪರಿವರ್ತನೆಯನ್ನು ಮಾಡ್ತಾ ಬಂದರು. ಅಹಿಂಸೆಯಿಂದ ಜಗತ್ತನ್ನೇ ಗೆಲ್ಲಬಹುದು ಎಂಬುದನ್ನು ತೋರಿಸಿಕೊಟ್ಟ ಮಹನೀಯರು ಇವರು. ಇವರನ್ನು ನೋಡಿ ಬೇಕಾದಷ್ಟು ಇತರ ದೇಶಗಳ ಮಹಾನ್ ವ್ಯಕ್ತಿಗಳು, ಅದರಲ್ಲೂ ನೆಲ್ಸನ್ ಮಂಡೇಲಾ ಅಂತವರು ಸುಮಾರು ಒಂದು 20 ವರ್ಷಗಳಿಗಿಂತ ಹೆಚ್ಚು ಅವರು ಸೆರೆಮನೆಯಲ್ಲಿ ವಾಸವಾಗಿದ್ದರೂ ಸಹ ಯಾವುದೇ ರೀತಿಯ ದೈಹಿಕ ಮಾನಸಿಕ ಒಂದು ಪ್ರಕ್ಷುಬ್ಧತೆ ಅಂತ ಏನಂತೀವಿ ಅದಕ್ಕೆ ಒಳಗಾಗದಂತೆ ಅವರು ನಡ್ಕೊಂಡ್ರು. ಸೆರೆಮನೆ ವಾಸದಿಂದ ಬಂದು ಅಧ್ಯಕ್ಷರಾದಾಗಲೂ ಸಹ ಅವರು ನಡೆದುಕೊಂಡ ರೀತಿ ಜಗತ್ತಿಗೆ ಮಾದರಿ. ಕಾರಣ, ಅವರಿಗೆ ಗುರು ಆಗಿದ್ದಂಥವರು ಮಹಾತ್ಮ ಗಾಂಧೀಜಿಯವರು ಅಂತ ಅವ್ರು ಹೇಳ್ತಾರೆ. ಮಹಾತ್ಮ ಗಾಂಧೀಜಿಯವರ ಆದರ್ಶಗಳನ್ನು, ತತ್ವಗಳನ್ನು ಅನುಸರಿಸಿ ನಾನು ಜೀವನದ ಎಲ್ಲ ನೋವುಗಳನ್ನು, ಅದನ್ನು ಕಷ್ಟಗಳನ್ನು ಪರಿವರ್ತನೆ ಮಾಡ್ಕೊಂಡೆ ಅಂತ ನೆಲ್ಸನ್ ಮಂಡೇಲಾ ಅವರೇ ತಿಳಿಸಿದ್ದಾರೆ. ಹಾಗಾಗಿ ಮಹಾತ್ಮ ಗಾಂಧೀಜಿಯವರನ್ನು ನಾವು ಒಬ್ಬ ವಿಜ್ಞಾನಿ ಅಂತ ನೋಡೋದಾದರೆ ಯಾವ ಯಾವ ರೀತಿಯಲ್ಲಿ ಅವರು ಸಮಾಜಕ್ಕೆ ಅವರ ಕೊಡುಗೆಗಳನ್ನು ನೀಡಿದ್ದಾರೆ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ನಮ್ಮ ದೇಹ, ಬರೀ ಅದು ದೇಹ ಮಾತ್ರವಲ್ಲ, ನಮ್ಮ ಸುತ್ತಮುತ್ತಲಿನ ಪರಿಸರದ ಪ್ರಜ್ಞೆ ನಮಗೆ ಇರಬೇಕು ಅಂತ ಅವರು ಅವರ ಒಂದು ಕಥಾಲೇಖನ ಅಥವಾ ಅವರ ಒಂದು ಆಟೋಬಯೋಗ್ರಫಿಲಿ ತಿಳಿಸ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಬಳಸುವ ವಸ್ತುಗಳನ್ನು ನಾವೇ ತಯಾರಿಸ್ಕೊಳ್ಬೇಕು ಅನ್ನುವುದು ಅದು ಕ್ರಿಯೇಟಿವಿಟಿಯನ್ನು ಸೂಚನೆ ಮಾಡುತ್ತೆ. ಬಳಕೆ ಮಾಡುವ ಕಚ್ಚಾ ವಸ್ತುಗಳು ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಇರುವಂತಹದ್ದೇ ಆಗಿರಬೇಕು, ಹೊರಗಡೆಯಿಂದ ತರೋ ಅಂಥದ್ದಲ್ಲ. ನಮ್ಮ ಸುತ್ತಮುತ್ತ ಇರುವ ಸಂಪನ್ಮೂಲಗಳನ್ನು ಬಳಕೆ ಮಾಡಿಕೊಂಡು ನಾವೇ ವಸ್ತುಗಳನ್ನು ತಯಾರಿಸಬೇಕು ಅಂತ ಹೇಳಿದ್ರು. ಇದರ ಜೊತೆಗೆ ಕರಕುಶಲಕ್ಕೆ ಹೆಚ್ಚಿನ ಒಂದು ಪ್ರಾಧಾನ್ಯತೆಯನ್ನು ನೀಡಿದ್ರು. ಗ್ರಾಮೀಣ ಜನತೆ ಅಲ್ಲೇ ಅವರು ತಮ್ಮ ದೈನಂದಿನ ಇದಕ್ಕೆ ಬೇಕಾಗುವಂತಹ ವಸ್ತುಗಳನ್ನು ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಟ್ರು. ಈ ರೀತಿ ಬೇಕಾದಷ್ಟು ಸಂಶೋಧನೆಗಳನ್ನು ಅವರು ಮಾಡ್ತಾ ಬಂದರು. ಯಾವುದೇ ರೀತಿಯ ಒಂದು ತಯಾರಿಕೆಯಲ್ಲಾಗಬಹುದು ಅಥವಾ ಬೇರೆ ಉಪವಾಸದಲ್ಲಿ ಆಗ್ಬೋದು, ಬೇರೆ ಬೇರೆ ಹಂತದಲ್ಲಿ ಸಂಶೋಧನೆಗಳನ್ನು ನಡೆಸಿದ್ರು. ಮುಖ್ಯವಾಗಿ ನಮ್ಮ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ, ಆಧ್ಯಾತ್ಮಿಕ ಆರೋಗ್ಯಕ್ಕೆ ಮಹಾತ್ಮ ಗಾಂಧೀಜಿಯವರ ಕೊಡುಗೆ ಏನು ಅಂತ ನಾವು ನೋಡೋದಾದರೆ, ದೈಹಿಕ ಆರೋಗ್ಯ ಅಂತ ಬಂದಾಗ ಉಪವಾಸಕ್ಕೆ ಹೆಚ್ಚಿನ ಒಂದು ಪ್ರಾಶಸ್ತ್ಯವನ್ನು ನೀಡಿದ್ರು ಅವರು. ಅವರ ಶಬರಿಮತಿ ಆಶ್ರಮದಲ್ಲೂ ಸಹ ಬೇಕಾದಷ್ಟು ಸಂದರ್ಭಗಳಲ್ಲಿ ಉಪವಾಸವನ್ನು ಮಾಡೋವಂಥದ್ದೇ ಆಗಲಿ, ಪ್ರಕೃತಿ ಚಿಕಿತ್ಸೆಗಳನ್ನು ಅವರು ಅಳವಡಿಸ್ಕೊಂಡಿದ್ರು. ಅದರಲ್ಲಿ ಉಪವಾಸವೂ ಸಹ ಒಂದು. ಜಲಚಿಕಿತ್ಸೆ, ಬಹಳಷ್ಟು ತೊಂದರೆಗಳಿದ್ದಾಗ ಅವರು ಕಸ್ತೂರಿ ಬಾಗು ಬೇಕಾದಷ್ಟು ಅವರಿಗೆ ತೊಂದರೆಗಳು, ಗರ್ಭಕೋಶದ ತೊಂದರೆಗಳು ಎಲ್ಲ ಉಂಟಾದಾಗ ಜಲಚಿಕಿತ್ಸೆಯ ಮುಖಾಂತರ ಅದನ್ನು ನಿವಾರಣೆ ಮಾಡಿದ್ರು. ಹಾಗಾಗಿ ಪ್ರಕೃತಿ ಚಿಕಿತ್ಸೆ ಅಥವಾ ನೈಸರ್ಗಿಕ ಚಿಕಿತ್ಸೆಗಿರುವ ಮಹತ್ವವನ್ನು ಮೊಟ್ಟ ಮೊದಲ ಬಾರಿಗೆ ಎಲ್ಲರಿಗೂ ಅರ್ಥ ಆಗುವಾಗೆ ತಿಳಿಸ್ಕೊಟ್ಟವರು ಮಹಾತ್ಮ ಗಾಂಧೀಜಿಯವರು ಅಂತಲೇ ನಾವು ಹೇಳಬಹುದು. ಉಪವಾಸದ ಬಗ್ಗೆ ಹೆಚ್ಚಿನ ಒಂದು ಅರಿವನ್ನು ನೀಡಿದ್ರು. ಉಪವಾಸ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಯಾವ ರೀತಿಯ ಒಂದು ಉತ್ತಮವಾದ ಪರಿಣಾಮವನ್ನು ಅದು ಬೀರುತ್ತೆ, ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದರಲ್ಲಿ ಉಪವಾಸದ ಪಾತ್ರ ಏನು ಅನ್ನುವುದನ್ನು ಅವರು ತೋರಿಸ್ಕೊಟ್ರು. ಇದರ ಜೊತೆಯಲ್ಲಿ ನೈಸರ್ಗಿಕ ಚಿಕಿತ್ಸೆಗಳಾಗಿರಬಹುದು, ಆಹಾರ ಕ್ರಮಗಳಾಗ್ಬೋದು, ಮತ್ತು ದೈಹಿಕ ವ್ಯಾಯಾಮದ ಬಗ್ಗೆ ಅವರ ಆಶ್ರಮದಲ್ಲೂ ಸಹ ಪ್ರತಿಯೊಬ್ಬರೂ ಎಲ್ಲ ಕೆಲಸಗಳಲ್ಲೂ ಕಾರ್ಯಗಳಲ್ಲೂ ಅವರು ತಮ್ಮನ್ನು ತಾವು ತೊಡಗಿಸ್ಕೋಬೇಕಾಗೇ ಇತ್ತು. ಸೋಂಬೇರಿತನಕ್ಕೆ ಎಲ್ಲೂ ಅವಕಾಶ ಇರಲೇ ಇಲ್ಲ. ಹಾಗಾಗಿ ದೈಹಿಕ ಆರೋಗ್ಯಕ್ಕೆ ಪೂರಕವಾದ ಅಂಶಗಳು ಉತ್ತಮವಾದ ಆಹಾರ ಆಗ್ಬೋದು, ಜೀವನ ಶೈಲಿ ಆಗ್ಬೋದು, ಮತ್ತು ಆಹಾರ ಕ್ರಮ ಪದ್ಧತಿ, ಜೀವನ ಶೈಲಿ, ಹವ್ಯಾಸಗಳು ಎಲ್ಲವೂ ದೈಹಿಕ ಆರೋಗ್ಯಕ್ಕೆ ಏನೇನು ಬೇಕೋ ಅದು ಸಂಪೂರ್ಣವಾಗಿ ಮಹಾತ್ಮ ಗಾಂಧೀಜಿಯವರು ತಾವು ಅಳವಡಿಸಿಕೊಂಡಿದ್ದಲ್ಲದೆ ಬೇರೆಯವರಿಗೂ ಸಹ ಅವರು ಮಾದರಿಯಾಗಿದ್ದರು. ಇನ್ನು ಮಾನಸಿಕ ಆರೋಗ್ಯ ಅಂತ ನಾವು ನೋಡೋದಾದರೆ ಅವರ ಆಶ್ರಮದಲ್ಲಿ ಭಜನೆಗಳು ನಡೀತಾ ಇತ್ತು, ಪ್ರಾರ್ಥನೆಗಳು ನಡೀತಾ ಇತ್ತು, ಆಮೇಲೆ ಶಿಸ್ತಿತ್ತು, ಮತ್ತು ಒಂದು ಗುಂಪಲ್ಲಿ ಅಂದರೆ ಬಹಳಷ್ಟು ಆಶ್ರಮವಾಸಿಗಳು ಒಟ್ಟಾರೆ ಸೇರಿಕೊಂಡು ಕೆಲಸ ಮಾಡೋದೇ ಆಗಲಿ, ಭಜನೆ ಮಾಡೋದೇ ಆಗಲಿ, ಪ್ರಾರ್ಥನೆ ಮಾಡೋದೇ ಆಗಲಿ ಮಾಡ್ತಿರೋದ್ರಿಂದ ಅವರು ಮಾನಸಿಕ ಸ್ಥೈರ್ಯ ಧೈರ್ಯವನ್ನು ಹೆಚ್ಚುವ ಹಾಗೆ ಮಾಡಿದರು. ಇದರ ಜೊತೆಗೆ ಸತ್ಯ ಮತ್ತು ನಿಷ್ಠೆ ಎನ್ನುವ ಎರಡು ಮಂತ್ರಗಳನ್ನು ಅವರು ಕಲಿಸ್ಕೊಟ್ರು. ಅಹಿಂಸೆ ಅನ್ನುವ ಅಹಿಂಸೆಯೇ ಪರಮಧರ್ಮ ಅನ್ನುವುದನ್ನು ಸಹ ತಿಳಿಸ್ಕೊಟ್ರು. ಅಹಿಂಸೆಯಿಂದ ಜಗತ್ತನ್ನೇ ಗೆಲ್ಲಬಹುದು ಅನ್ನುವುದನ್ನು ಸಹ ಇದು ಮಾನಸಿಕವಾಗಿ ನಮ್ಮ ಮಾನಸಿಕ ಆರೋಗ್ಯ ಅಂತ ನಾವು ನೋಡಿದಾಗ ಮನುಷ್ಯ ಖಿನ್ನತೆ, ಆತಂಕ, ಭಯಕ್ಕೆ ಒಳಗಾಗೋದು, ಆತನಲ್ಲಿ ತಾಳ್ಮೆ ಇಲ್ಲದಿದ್ದಾಗ, ಆತನಿಗೆ ಕೋಪ, ತಾಳ್ಮೆ ಇಲ್ಲದಿರುವಿಕೆ, ಒಂಟಿತನ ಇಂಥದ್ದೆಲ್ಲ ಇದ್ದಾಗಲೇ ಮನುಷ್ಯ ತನ್ನ ಆತ್ಮಸ್ಥೈರ್ಯವನ್ನು ಕಳೆದುಕೊಳ್ಳೋದು. ಆತ್ಮಸ್ಥೈರ್ಯವನ್ನು ಹೇಗೆ ಪಡೆದುಕೊಳ್ಬೇಕು ಅನ್ನುವ ನಿಟ್ಟಿನಲ್ಲಿ ಬಹಳಷ್ಟು ಕೆಲಸಗಳು ಅವರ ಒಂದು ಆಶ್ರಮದಲ್ಲೇ ನಡೀತಾ ಇತ್ತು. ಇದರ ಜೊತೆಯಲ್ಲಿ ಎಲ್ಲರೂ ಒಂದೇ, ಯಾವುದೇ ರೀತಿಯ ಜಾತಿ ಧರ್ಮ ಭೇದವಿಲ್ಲದೆ ನಾವೆಲ್ಲರೂ ಒಂದೇ ಎನ್ನುವುದು ಆ ಒಂದು ಪರಿಕಲ್ಪನೆ ಇದೆಯಲ್ಲ, ಅದು ಪ್ರತಿಯೊಬ್ಬ ಮನುಷ್ಯನ ಮಾನಸಿಕ ಸ್ಥಿರತೆಯನ್ನು ಹೆಚ್ಚಿಸೋದ್ರಿಂದ ಅಂತಹ ಅಭ್ಯಾಸಗಳನ್ನು ಅವರ ಆಶ್ರಮದಲ್ಲಿ ನಾವು ನೋಡ್ಬೋದು. ಇನ್ನು ಸಾಮಾಜಿಕ ಆರೋಗ್ಯದ ದೃಷ್ಟಿಯಿಂದ ನಾವು ನೋಡೋದಾದರೆ ನೈರ್ಮಲ್ಯಕ್ಕೆ ಹೆಚ್ಚಿನ, ಸಮುದಾಯದ ನೈರ್ಮಲ್ಯಕ್ಕೆ ಬಹಳ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ನೀಡಿದರು. ಶೌಚಾಲಯಗಳನ್ನು ಸಹ ಆಶ್ರಮವಾಸಿಗಳೇ ಅದನ್ನು ನೋಡ್ಕೋಬೇಕಾಗಿತ್ತು. ಅದರದ್ದು ಕ್ಲೀನ್ಲಿನೆಸ್ ಆಗಿರ್ಬೋದು, ಮತ್ತು ಒಂದು ಶುಚಿತ್ವವನ್ನು ಕಾಪಾಡೋದು ಸಹ ಪ್ರತಿಯೊಬ್ಬರದ್ದು ಅದು ಒಂದು ರೊಟೇಷನ್ ಥರ ಪ್ರತಿಯೊಬ್ಬರು ಒಂದೊಂದು ಕೆಲಸಗಳನ್ನು ವಹಿಸ್ಕೊಳ್ಬೇಕಿತ್ತು. ಹಾಗಾಗಿ ಯಾವುದೇ ಜಾತಿ, ಧರ್ಮ, ಯಾವುದೇ ಭೇದ ಭಾವವಿಲ್ಲದೆ ಎಲ್ಲ ಕೆಲಸಗಳನ್ನು ಎಲ್ಲರೂ ಬಳಕೆ ಮಾಡಬೇಕು. ಬಯಲು ಮುಕ್ತ ಶೌಚಾಲಯ ಅಂತ ನಾವು ಏನೀಗ ಕರಿತೀವಿ, ಅದರ ಒಂದು ಬುನಾದಿ ಹಾಕಿ ಅದನ್ನು ತಿಳಿಸ್ಕೊಟ್ಟವರೇ ಮಹಾತ್ಮ ಗಾಂಧೀಜಿ ಅಂತ ಹೇಳ್ಬಹುದು. ಹಾಗಾಗಿ ಶೌಚಾಲಯಗಳ ನಿರ್ವಹಣೆ, ತಮಗೆ ಬೇಕಾದದನ್ನು ತಾವೇ ಚರಕದ ಮುಖಾಂತರ ತಮಗೆ ಬೇಕಾದ ವಸ್ತ್ರಗಳನ್ನು ಪಡೆಯುವಂಥದ್ದು ಸಮೂಹದಲ್ಲಿ ಮಾಡ್ತಾಯಿದ್ರು. ಇದು ನಾವು ಸಾಮಾಜಿಕ ಆರೋಗ್ಯವನ್ನು ಇದು ಬಿಂಬಿಸುತ್ತಾ ಇರುತ್ತೆ. ಒಟ್ಟಾಗಿ ಎಲ್ಲ ಕೆಲಸ ಮಾಡೋದು, ಅದು ಚರಕದಿಂದ ನೂಲು ತೆಗೆಯೋದೇ ಆಗಲಿ ಅಥವಾ ಆಶ್ರಮದ ಕೆಲಸಗಳನ್ನು ಮಾಡೋದೇ ಆಗಲಿ, ಸಮುದಾಯದ ಮುಖಾಂತರ ಇದೆಲ್ಲ ನಡೀತಾ ಇತ್ತು. ಪ್ರಾರ್ಥನೆಗಳನ್ನು ಎಲ್ಲ ಒಟ್ಟಾಗಿ ಮಾಡ್ತಾಯಿದ್ರು. ಹಾಗಾಗಿ ಸಾಮಾಜಿಕ ಆರೋಗ್ಯ ಅಂದರೆ ಒಟ್ಟಾಗಿ ಮನುಷ್ಯ ಎಲ್ಲ ಸೇರ್ಕೊಂಡು ಮಾಡಿದಾಗ ನಾವು ಏನು ಬೇಕಾದರೂ ಸಾಧನೆ ಮಾಡಬಹುದು ಅನ್ನುವುದನ್ನು ಹಂತ ಹಂತವಾಗಿ ಪ್ರಾಯೋಗಿಕವಾಗಿ ಮಾಡಿದಂತಹ ಕೀರ್ತಿ ಮಹಾತ್ಮ ಗಾಂಧಿಯವರಿಗೆ ಸಲ್ಲುತ್ತೆ ಅಂತ ಹೇಳ್ಬೋದು. ನಂತರ ಆಧ್ಯಾತ್ಮಿಕ ಆರೋಗ್ಯ ಅಂತ ನಾವು ನೋಡೋದಾದರೆ, ಆಧ್ಯಾತ್ಮಿಕ ಆರೋಗ್ಯದಲ್ಲಿ ಪ್ರಾರ್ಥನೆ ಅವರು ಚಿಕ್ಕಂದಿನಿಂದ ತಮ್ಮ ತಾಯಿಯಿಂದ ಪಡೆದಂತಹ ಬಹಳ ಪ್ರಮುಖವಾದ ಅಂಶಗಳು ಅಂದರೆ ಉಪವಾಸ ಮತ್ತು ಪ್ರಾರ್ಥನೆ. ಅವರ ತಾಯಿ ಬೇಕಾದಷ್ಟು ಒಂದು ಸಂದರ್ಭಗಳಲ್ಲಿ ಉಪವಾಸಗಳನ್ನು ಮಾಡ್ತಾಯಿದ್ರು. ಪ್ರಾರ್ಥನೆ ಅನ್ನೋದು ಅವರ ಮನೆಯ ಒಂದು ಅವಿಭಾಜ್ಯ ಅಂಗವಾಗಿತ್ತು. ಹಾಗಾಗಿ ಈ ಎರಡು ಅಂಶಗಳು ಬಾಲ್ಯದಿಂದಲೇ ಕುಟುಂಬದಿಂದ ಅವರಿಗೆ, ಅವರ ತಾಯಿಯಿಂದ ಅವರಿಗೆ ಬಂದಂತಹ ಬಳುವಳಿಯಾಗಿದ್ದರಿಂದ ಪ್ರಾರ್ಥನೆಯ ಮುಖಾಂತರ ಅವರು ಒಂದು ಆಧ್ಯಾತ್ಮಿಕತೆಗೆ, ಅಂದರೆ ಮನುಷ್ಯ ಒಂದು ದೈವತ್ವಕ್ಕೆ ಏರಬಹುದು ಅನ್ನುವುದನ್ನು ತೋರಿಸಿಕೊಟ್ಟವರೇ ಅವರು. ಬಹಳಷ್ಟು ಪ್ರಯೋಗಗಳ ಮೂಲಕ ಅದನ್ನು ಅವರು ತೋರಿಸ್ಕೊಟ್ಟಿದ್ದಾರೆ. ಒಟ್ಟಾಗಿ ಪ್ರಾರ್ಥನೆ, ಗುಂಪಿನಲ್ಲಿ ಪ್ರಾರ್ಥನೆ ಮಾಡಿದಾಗ ಯಾವ ರೀತಿ ನಮ್ಮ ಗುಡ್ ಹಾರ್ಮೋನ್ಸ್ಗಳಾದ ಆಕ್ಸಿಟಾಸಿನ್ ರಿಲೀಸ್ ಆಗುತ್ತೆ, ಸೆರೋಟೋನಿನ್ ರಿಲೀಸ್ ಆಗುತ್ತೆ ಅನ್ನುವುದು, ಅದು ರಿಲೀಸ್ ಆಗುತ್ತೆ ಅಂತ ಅವರು ತಿಳಿಸ್ತಾ ಇದ್ದರು. ಕೆಲವೊಂದು ಪ್ರಯೋಗಗಳ ಮೂಲಕ ಪ್ರಾರ್ಥನೆ ಗುಂಪಿನಲ್ಲಿ ಮಾಡೋದ್ರಿಂದ ಬಹಳಷ್ಟು ಅನುಕೂಲಗಳಾಗುತ್ತೆ. ಒಗ್ಗಟ್ಟು, ನಾವೆಲ್ಲರೂ ಒಂದೇ ಅಂತ ಅನಿಸುತ್ತೆ. ಆಮೇಲೆ ನಮ್ಮಲ್ಲಿ ಆತ್ಮಸ್ಥೈರ್ಯ ಹೆಚ್ಚಾಗುತ್ತೆ ಅನ್ನುವ ಬಹಳಷ್ಟು ವಿಚಾರಗಳನ್ನು ಅವರು ತಿಳಿಸ್ಕೊಟ್ರು. ಅದೇ ರೀತಿ ಒಂದು ಲೈಂಗಿಕ ಆರೋಗ್ಯ ಅಂತ ಬಂದಾಗ ಅವರು ಮಾಡಿದ ಪ್ರಯೋಗಗಳಿಂದ ಅವರಿಗೆ ಕೆಲವು ಸಲ ಕುಖ್ಯಾತಿಯೂ ಸಹ ಉಂಟಾಗಿತ್ತು. ಆದರೆ ಮನುಷ್ಯ ಎಲ್ಲವನ್ನೂ ನಿಗ್ರಹಿಸಿ ಉತ್ತಮವಾದ ಜೀವನವನ್ನು ನಡೆಸಬಹುದು ಅನ್ನುವುದಕ್ಕೆ ಅವರೇ ಸಾಕ್ಷಿ. ಮನುಷ್ಯನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಅವರು ದೈವತ್ವಕ್ಕಾರು ಏರಬಹುದು ಅಥವಾ ಪ್ರಾಣಿ ಥರನಾರು ಬದುಕಬಹುದು ಅನ್ನುವುದಕ್ಕೆ ಅವರು ನಡೆಸಿದ ಕೆಲವು ಪ್ರಯೋಗಗಳು ತಿಳಿಸ್ಕೊಡುತ್ತೆ. ಮನುಷ್ಯನಿಗೆ ಎಂತಹ ಸಂದರ್ಭದಲ್ಲೂ ನಿಗ್ರಹಣ ಶಕ್ತಿ ಖಂಡಿತ ಇದೆ, ಆದರೆ ಅದನ್ನು ಮಾಡುವಂತಹ ಶಕ್ತಿ ನಾವು ಪಡೆದುಕೊಳ್ಳಬೇಕು ಅನ್ನುವುದಕ್ಕೆ ಮನುಷ್ಯ ಭೂಮಿ ಮೇಲೆ ಹುಟ್ಟಿದವನು ಸಹ ದೈವತ್ವವನ್ನೇ ಪಡೆಯಬಹುದು ಅನ್ನುವುದಕ್ಕೆ ಉತ್ತಮ ಉದಾಹರಣೆ ಅಂತಂದರೆ ಮಹಾತ್ಮ ಗಾಂಧೀಜಿಯವರು. ಕಾರಣ, ಅವರು ನಡೆಸಿದ ಹಲವಾರು ಪ್ರಯೋಗಗಳು ಅದು ದೈಹಿಕ ಆರೋಗ್ಯಕ್ಕೆ ಪೂರಕವಾಗಿತ್ತು, ಮಾನಸಿಕ ಆರೋಗ್ಯಕ್ಕೂ ಸಹ ಪೂರಕ, ಸಾಮಾಜಿಕ ಆರೋಗ್ಯ, ಲೈಂಗಿಕ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಆರೋಗ್ಯ, ಒಟ್ಟಾರೆ ಪರಿಪೂರ್ಣ ಆರೋಗ್ಯದ ದೃಷ್ಟಿಯಿಂದ ಅವರು ನಡೆಸಿದ ಎಲ್ಲ ಪ್ರಯೋಗಗಳು ಹಂತ ಹಂತವಾಗಿ ಪ್ರಯೋಗನ ಮಾಡ್ತಾ ಬಂದರು. ಅದರ ಜೊತೆಗೆ ಅವರು ಅವರ ಅರಿವಿಗೆ ಬರುವುದನ್ನು ಮಾತ್ರ ನಂಬ್ತಾಯಿದ್ರು. ಪ್ರಯೋಗಗಳ ಮೂಲಕ ಸಸ್ಯಾಹಾರಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟರು. ಸಸ್ಯಾಹಾರವನ್ನು ನಾವು ಸೇವನೆ ಮಾಡ್ತಾ ಬಂದಾಗ ದೇಹದಲ್ಲಿ ಉಂಟಾಗುವ ಬದಲಾವಣೆಗಳ ಬಗ್ಗೆ ಬರೆದ್ರು. ಖರ್ಜೂರದ ಒಂದು ಉಪಯೋಗಗಳನ್ನು ತಿಳಿಸಿದ್ರು. ಉಪವಾಸ ಮಾಡಿದಾಗ ದೇಹದಲ್ಲಿ ಯಾವ ರೀತಿ ಚೈತನ್ಯ ಶಕ್ತಿ ಹೆಚ್ಚಾಗುವುದನ್ನು ಮತ್ತು ಸಸ್ಯಾಹಾರ ಸೇವನೆಯಿಂದ ನಮ್ಮ ನಡವಳಿಕೆಯಲ್ಲಿ ಉಂಟಾಗುವ ಬದಲಾವಣೆಗಳನ್ನು, ಈ ಥರ ಬೇಕಾದಷ್ಟು ವಿಚಾರಗಳನ್ನು ಅವರು ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ನಾವು ನೋಡಿದಾಗ ನಮಗೆ ಇನ್ನೊಂದು ಡೈಮೆನ್ಷನ್, ಅವರು ಬದುಕಿದ್ದ ರೀತಿಯ ಇನ್ನೊಂದು ಡೈಮೆನ್ಷನ್ ನಮಗೆ ಅರ್ಥ ಆಗುತ್ತೆ. ಹಾಗಾಗಿ ಒಟ್ಟಾರೆ ಅವರೊಬ್ಬ ಸಂತ ಅನ್ಬೋದು, ರಾಷ್ಟ್ರಪಿತ, ಇದರ ಜೊತೆಗೆ ಆಧ್ಯಾತ್ಮಿಕ ವ್ಯಕ್ತಿ, ಇದರ ಜೊತೆಗೆ ಅವರೊಬ್ಬ ವಿಜ್ಞಾನಿಯಾಗಿ ಅವರನ್ನು ನಾವು ನೋಡೋದಾದರೆ ಅವರು ನಡೆಸಿದ ಪ್ರಯೋಗಗಳು, ಅದರ ಫಲಿತಾಂಶಗಳು ಮತ್ತು ಅದು ಯಾವ ರೀತಿ ಸಮಾಜಕ್ಕೆ ಅನುಕೂಲ ಮಾಡಿಕೊಡ್ತು ಅನ್ನೋದು ನಮಗೆ ಅಚ್ಚರಿಯಾಗುತ್ತೆ ಮತ್ತು ಅದರ ಒಂದು ಸ್ಪಷ್ಟ ಒಂದು ನಿಲುವು ನಮಗೆ ತಿಳಿಯುತ್ತಾ ಬರುತ್ತೆ. ನಮಸ್ಕಾರ.